ಹಾ
ಪ್ರಸಾದ ಹಚ್ಚಿ ಎಬಸಿ ಕಳೋದ ನಾಯಿ ಎದ್ದ ಹೋಯ್ತು. ಇಸ ಸಂದಕಿ ಉಚ್ಚಿ ಒಯ್ದಳು ಶಿರಿಯ ಒಳಗ.
ಜಿಯ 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 ಜಿ. ಆ.
ನಿನ್ನ ಐಶ್ವರ್ಯ ಹಾಳಾಗಲಿ, ನೀ ಹಾಳಾಗಿ ಹೋಗ್ಲಿ,
ಹೌದು ಹೌದು.
ನನಗ ಕಾಡಿದವರು ನಾಶೆಯಾಗ್ಲಿ ಶಾಪ ಆಯ್ತಾವಾಗ. ಮುಂದ ಮನೆಗೆ ಕೊಂಡಿದ್ದ ಕುಬೇರ ಕರಜಗಿ ಮಠದಾಗ ಈ ಹೈದ್ರಿ ಖಾಜ ಬಂದ ಇವನ ಕನಸಿನ ಒಳಗ.
ಗಾಯ ಹಾ
ಮಾನವರಲ್ಲಿ ಜಾತಿ ಭೇದ, ಶರಣರಲ್ಲಿ ಭೇದ ಇಲ್ಲ. ಹೈದ್ರಿಯ ಖಾಜ ಬಂದ ಕೇಳುವಾಗ
ಜಿಯ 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 ಜಿ. ಆ.
ಹೈದ್ರಿ ಖಾಜ ಬಂದು ಹೇಳ್ತಾನ ಎಲ್ಲ ಲಿಂಗಗ,
ಏನ್ ಹೇಳ್ತಾರ್ರಿ?
ಈ ಕುಬೇರ ಕರ್ಜಿಗೆ ಇರಿಬೇಡ ನೀನು ಹೋಗು ನಾಳೀಗ. ಭೀಮಾ ಕೃಷ್ಣ ಹೊಳಿ ದಾಟಿ ಹೋಗು ಅಂದಾವಾಗ ಹೊತ್ತ ಹೊಂಡುದ್ರಾಗ ತೋರಿಸ್ತೀನಿ ಅಂತ ನಾವಾಗ.
ಗಾಯ ಹಾ
ಹೈದ್ರಿ ಖಾಜನ ಮಾತು ಕೇಳಿ ನಡ್ಕೋತ ಎಲ್ಲ ಲಿಂಗ ಸೂರ್ಯ ಹೊಂಡು ತನಕ ತಮ್ಮ ನಡೆದಾವಾಗ.
ಜಿಯ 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 ಜಿ. ಆ.
ಸೂರ್ಯ ಹೊಂಡು ತನಕ ಹೋಗು, ಸೂರ್ಯ ಹೊಂಡು ತಂದ್ರ ಅಲ್ಲೇ ಕೂಡು, ಹೊತ್ತ ಹೊಂಡು ತನಕ ನಡ್ಕೋತ ಎಲ್ಲ ಲಿಂಗ ಹೋದಾವಾಗ.
ಮತ್ತೇನ್ ಮಾಡಿದ್ರಿಪ್ಪ ಇವರು?
ಏ ದೇವಣಗಾವಲಿ ಭೀಮಾ ನದಿ ದಾಟಿದಾವಾಗ ಚಿಕ್ಕ ಪಡಸಲಗಿ ಬಲ್ಲಿ ಕೃಷ್ಣ ದಾಟಿದಾವಾಗ.
ಗಾಯ ಹಾ
ಭೀಮಾ ಕೃಷ್ಣ ಹೊಳಿ ದಾಡ್ದ, ಮುಗುಳಕ್ ಹೊಡೆದ, ಅಡವಿಗೆ ಹೋದ, ಅಲ್ಲೇ ಸೂರ್ಯ ಹೊಣತು ಅಲ್ಲೇ ಕೂತಾವಾಗ.
ಜಿಯ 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 ಜಿ. ಆ.
ಸೂರ್ಯ ಹೊಂಡದ ಜಾಗದಲ್ಲಿ ಎಲ್ಲ ಲಿಂಗ ಕೂತ ಬಳಿಕ
ಮತ್ತೇನಾಯ್ತ್ರಿ ಅಲ್ಲಿ?
ಏ ಮಲ್ಲಿಗೆ ಹೂವ ಬಿದ್ದು ಇವನ ತಲಿ ಮ್ಯಾಗ.
ಮತ್ತೇನಾಯ್ತ್ರಿಪ್ಪ?
ಈ ಖಾಜ ಹೇಳಿದ ಜಾಗ ಇದೆ ತಿಳದ ಮನದಾಗ, ಸಿಡಿ ಹಾಯ್ದ ಬನ್ನಿ ಗಿಡದ ಬುಡಕ ಕೂತಾವಾಗ.
ಹಾಯ ಹಾ
ಅಲ್ಲೇ ಕೂತಿದ್ದ ನಿದ್ದೆ ಮಾತ್ರ ಬಂತು ಇವಾಗ. ಜೋಳಿಗೆ ಮಗ್ಗಲ ಇಟ್ಟು ನಿದ್ದೆ ನಡೆಸಿದ ಆವಾಗ.
ಜಿಯ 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 ಜಿ ಆ
ಜೋಳಿಗೆ ಮಗ್ಗಲ ಇಟ್ಟು ಎಲ್ಲ ಲಿಂಗ ಮನಕೊಂಡಿದ್ದ.
ಮತ್ತೇನಾಯ್ತ್ರ ಅಲ್ಲಿ?
ಐದಾರ ಉಡಾಳ ಹುಡುಗರು ಬಂದ್ರು ಇವನ ಜೋಳಿಗೆ ಸನೆದಾಗ.
ಮತ್ತೇನ್ ಮಾಡ್ತಾರಪ್ಪ ಅವರು?
ಇದು ಸಾಧು ಬಂದ ಮನೆಗೆ ಅದೆಲ್ಲ ಸುಡಗಾಡದ ಒಳಗ ಇವನ ಜೋಳಿಗ್ಯಾಗ ಏನೈತಿ ನೋಡ್ಬೇಕಾವಾಗ.
ಹಾ
ಆ ಹುಡುಗರು ಓಡಿ ಹೋಗಿ ಜೋಳಿಗೆ ತೆರೆಯುವುದರಾಗ ಜೋಳಿಗೆ ತುಂಬ ಹಾವ ಇದ್ದು ಓಡ್ತಾರ ಆವಾಗ.
ಜಿಯ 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 ಜಿ ಆ
ಓಡಿ ಊರಾಗ ಹೋಗಿ ಹುಡುಗರು ಮಂದಿಗೆ ಹೇಳತಾರ, ಒಂದ ಸಾಧು ಜೋಳಿಗೆ ತುಂಬ ಹಾವ ತಂದ ದಡವ್ಯಾಗ.
ಏನ್ ಹೇಳ್ತಾರ್ರಿ?
ಹೌದು.
ನೋಡಲಾಕ ಬಂದ್ರು ಊರನವರು ಎಲ್ಲ ಲಿಂಗಗ ಘಟ ಶರ್ಪಾಗಿ ಎಡಿ ಎತ್ತಿ ನಿತ್ತಾಡವ್ಯಾಗ.
ಹಾ
ಅಲ್ಲೇ ಕೂತ ಬಿಸಲ ಹತತು ಖಾಜಾಗ ಅಂತಾನ, ಚಲೋ ಜಾಗ ತೋರಿಸಲಿಲ್ಲೋ ನೀನು ನನಗ.
ಜಿಯ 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 ಜಿ ಆ
ಬಿಸಲ ಹತ್ಲಾಕತೈತಿಲ್ಲಿ ಗಿಡದು ನೆರಳ ಇಲ್ಲ.
ಅದನ್ನೇನ್ ಮಾಡ್ಬೇಕಂತಾರಿ?
ಏ ಹೈದ್ರಿ ಖಾಜ ಮತ್ತ ಹೇಳತನ ಎಲ್ಲ ಲಿಂಗಗ,
ಏನಂತ ಹೇಳ್ತಾರೆ ಶರಣರು?
ನಾಯನ ಸುಮಾರ ಜಾಗ ತೋರಿಸಿಲ್ಲೋ ಗುರುತಿಲ್ಲ ನಿನಗ. ಅಲ್ಲಿ ನಾಳೆ ಒಣಗಿದ ಗಿಡ ಚಿಗಿತೈತಿ ಯಾವಾಗ. ಮುಗಳ ಚಿಗಿತು ಒಣಗಿದು ಸಿಡಿ ಆಯ್ದ ಬನ್ನಿ ಗಿಡ ಚಿಗಿತುವ ನೆರಳಾಯಿತು ಎಲ್ಲ ಲಿಂಗಗ.
ಜಿಯ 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 ಜಿ ಆ
ಅಲ್ಲೇ ಮುಗಳ ಕೋಡದಲ್ಲಿ ಮಹಾತ್ಮರು ನೆಲೆ ಊರಿದಾರು, ನೆಲೆಯ ಊರಿದಾರು. ಬಂದ ಭಕ್ತರನ ಎಲ್ಲ ಉದ್ಧಾರ ಇವರು ಮಾಡಿದಾರು.
ಜಿಯ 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 ಜಿ
ಅವ್ರು ಏನು ಮಾಡಿದ್ರು, ಈ ಮುಗುಳು ಕೊಡದಲ್ಲೇ ಬಹುಕಾಲ ದಿವಸ ಎಲ್ಲಿಂಗ್ ಮುತ್ತ ಇದ್ದ.
ಹೌದಲ್ರಿ.
ಈ ಎಲ್ಲಿಂಗ್ ಮುತ್ತ ಅವ್ರು ಏನು ಮಾಡಿದ್ರು, ಒಂದು ದಿವಸ ಒಂದು ಊರಿಗೆ ಹೋಗುವಂಥ ಸಮಯದೊಳಗೆ ಆ ಕಾರ್ನೊಳಗಿಂದ ಎಣ್ಣೆ ಆಗಿಬಿಡ್ತದ.
ಹೌದು.
ಡಾವೇರಂದ ಮುತ್ಯಾರ ಎಣ್ಣೆ ಆಗೈತ್ರಿ, ಏನು ಮಾಡಲಿ ಅಂದವ. ಅದು ಕ್ಯಾನ್ಯಾಗ ಏನೈತೆ, ಆಗಿನ ಕಾಲಕ್ಕೆ ಆ ಬ್ಯಾಟ್ರಿ ನೀರು ಹಾಕ್ತಿದ್ರು ನೋಡುವಾಗ.
ಹೌದಲ್ರಿ.
ಇದ್ರಾಗ ನೀರು ಅದಾವ್ರಿ ಮುತ್ಯಾರಂದ, ಅದೇ ಹಾಕ್ಬಿಡು ಗಾಡಿ ಹೋಗ್ತದ ಸುಮ್ಮ ಹೋಗೋಣಂತಂದ ನಾವು. ಈ ನೀರು ಹಾಕ್ಸಿ ಗಾಡಿ ಓಡಿಸ್ಲಕ್ಕ ಹಚ್ದ ಡಾವೇರ್ಗ. ಅದು ಗಾಡಿ ಹೋಯ್ತು. ಇವತ್ತಿನ ಮಿತಿಗೆ ಎಲ್ಲಿಂಗ್ ಮುತ್ಯವರು ತಿರುಗಾಡ್ದಂಥ ಕಾರ್ ಅದ.
ಹೌದು ಹೌದು.
ಇನ್ನಾನು ಟೈರ್ ಸಮಿತಾವು, ಮತ್ತು ಅದಕ್ಕೆ ಬ್ಯಾಟ್ರಿ ವರ್ಷಕ್ಕೊಮ್ಮೆ ಚೇಂಜ್ ಮಾಡ್ತಾರೆ. ಅದಕ್ಕೆ ಇನ್ನೂ ತಿರುಗಾಡ್ತದ, ತಿರುಗಾಡಂಗೆ ಯಾವಾಗ ತಗೊಂಡು ತಿರುಗಾಡ್ತಾನೆ ತಿರುಗಾಡ್ತಾನ. ಅವ್ರು ಏನು ಮಾಡಿದ್ರು ಎಲ್ಲಿಂಗ್ ಮುತ್ಯವರು, ಈ ಧ್ಯೇಯ ಸಮೇತವಾಗಿ ನಾವು ಹೋಗ್ಬೇಕಂತ ಮಾಡೀನಿ ಅಂತ ಹೇಳಿದ್ರು ಅವ್ರು.
ಏನು ಮಾಡ್ತಾರ್ರಿ? ಹೌದು ಹೌದು.
ಅವಾಗ ಈ ಮುಗುಳು ಕೊಡದ ಜನ, ಸುತ್ತಿನ ಹಳ್ಳಿ ಇಡೀ ಜಗತ್ತು ಜನ ಏನಂತು, ಇಲ್ರಿ ನಿಮ್ಮ ಸೇವೆ ಮಾಡಾಕ ನಿಮ್ಮ ಧ್ಯೇಯ ಇಲ್ಲಿದ್ರೆ ಚಲೋ ಅಲ್ಲ, ಇದನ್ನು ತೊಗೊಂಡು ಹೋದ್ರೆ ಮತ್ತೆ ನಾವೇ ಹಂಗೆ ಇಲ್ಲಿ ಜಾತ್ರೆ ಮಾಡೋದು.
ಹೌದು ಹೌದು.
ಆದ್ರೆ ನೀವು ಹೇಳ್ತೀನಿ ಅಂತ ಬಿಡ್ತೀನಿ, ಇಲ್ಲಿ ಕಾದ್ರೆ ಇದನ್ನು ತೊಗೊಂಡು ಹೋಗುವಂಥ ಸಾಮರ್ಥ್ಯ ನನಗೆ ಭಗವಂತ ಕೊಟ್ಟಾನ ಅಂತ ಹೇಳಿದರು. ಮುಂದೆ ಇವರು ಏನು ಮಾಡಿದರು, ಇಲ್ಲಿ ಮುಗುಳು ಕೊಡದಾಗಿದ್ದಾಗ ಎರಡನೇ ಜನ್ಮದಲ್ಲಿ ಸಿದ್ಲಿಂಗ ಮುತ್ತ ಮತ್ತೆ ಹುಟ್ಟಿ ಬರ್ತೀನಿ, ನಿನಗೆ ಭೇಟಿ ಕೊಡ್ತೀನಿ ಅಂತ ಹೇಳಿದ.
ಹೌದು.
ನಾನು ಹುಟ್ಟಿ ಬರೋದಂತ ಚಿನ್ನ ನಿನಗೆ ಹೇಳ್ತೀನಿ ಅಂದ. ಚಿಂತೆ ಮಾಡುತ್ತಾ ಮುಗುಳು ಕೊಡೋದು ಮಠದಾಗ ಮುಕ್ಕೊಂಡಿದ್ದ. ಮತ್ತೆ ಈ ಲಕ್ಷಣ ಸಿದ್ಲಿಂಗ ಮುತ್ಯ ಇವನ ಕನಸಿನಲ್ಲಿ ಬಂದು ಯಾವ ಪ್ರಕಾರ ಹೇಳ್ತಾನ ತಾವು ಶಾಂತಿಯಿಂದ. ಏ ಗುರುವಿನ ಚಿಂತೆ ಮಾಡುತ್ತಾ ಎಲ್ಲ ಲಿಂಗ ಮನಕೊಂಡಿದ್ದ.
ಅಲ್ಲೇನಾದ್ರಿ ಮತ್ತ?
ಏ ರಾತ್ರಿ ಕನಸಿನಲ್ಲಿ ಸಿದ್ಧಲಿಂಗ ಬಂದ ಅಲ್ಲೀಗ.
ಮಂದಿ ಏನ್ ಮಾಡ್ತಾರಿ?
ಏ ಎಲ್ಲ ಲಿಂಗ ಚಿಂತೆ ಯಾಕ ಮಾಡ್ತಿ ಮಗನೇ ಜಗದಾಗ, ನಾನು ಹುಟ್ಟಿ ಬರ್ತೀನಿ ನೋಡು ನಾಳೆ ಈಗಿ ಭವದಾಗ.
ಹಾಯ್ ಹಾ
ಏ ಆಳಂದ ತಾಲೂಕು ಜಂಬಿಗಿಯಲ್ಲಿ ಚೆನ್ನವೀರಯ್ಯ ಶರಣಮ ತಾಯಿ ಜಂಗಮರ ಮನೆಯಾಗ ಹುಟ್ಟಿ ಬರ್ತೀನಿ ನಾಳೀಗ.
ಹಾ ಜಿಯ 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 ಜಿ ಹಾ
ನಿನಗ ಕೂನ ಹೇಳ್ತೀನಿ ನಾನು ಹುಟ್ಟಿ ಬರುವಾಗ,
ಯಾವ ಯಾವ ಕೂನ್ ಇರ್ತಾವ್ರಿ?
ಏ ಕಿವಿಗೆ ತೂತ ಇರ್ತಾವು ಮೊದಲೇ ನನಗ,
ಮತ್ತೇನ್ ಇರ್ತದ್ರಿಪ್ಪ?
ಬೆನ್ನಿನ ಮ್ಯಾಗ ಪದ್ಮ ಇರ್ತದ ಕೂನ ಹಿಡಿಯೋ ನಾಳೀಗ, ನೀನು ಆಳಂದ ತಾಲೂಕ ಜಂಬಿಗಿ ಬಾರೋ ಆವಾಗ.
ಹಾಯ್ ಹಾ
ಎಲ್ಲ ಲಿಂಗ ಗಾಡಿ ತಗೊಂಡು ಆಳಂದ ತಾಲೂಕ ಜಂಬಿಗಿ ಬಂದ, ಬಂದು ನಿತ್ತ ನೋಡು ಜಂಬಿಗಿ ಊರಾಗ.
ಹಾ ಜಿಯ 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 ಜಿ
ಶನವೀರಯ್ಯ ಶರಣಮ ತಾಯಿ ಮನೆಯಲ್ಲಿ ಐತಿ ಇಲ್ಲಿ.
ಏನು ಮಾಡ್ತಿದ್ರಿ?
ಈ ಜನರು ನಮಸ್ಕಾರ ಮಾಡಗ ಪಾಳೆ ಹಚ್ಚಿದ್ರು ಇವರೀಗ.
ಹೌದು.
ನನಗ ಟೈಮ ಇಲ್ಲ, ಸುಮ್ಮನೆ ಟೈಮ ತೆಗಿಬ್ಯಾಡಿದರಾಗ. ಆ ಚನವೀರಯ್ಯ ಶರಣಮ ತಾನಿ ಮನೆಯಲ್ಲಿದರಾಗ. ನನ್ನ ಗುರುವ ಬಂದಾನಲ್ಲಿ ಬೆಟ್ಟಿಗೆ ಬಂದೀನಿ ನಾನು, ನನ್ನ ಕರ್ಮ ಕಳಕೊಳ್ಳುವ ಸಲುವಾಗ.
ಜಿಯ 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 ಜಿ ಆ
ಶನವೀರಯ್ಯ ಶರಣಮ ತಾಯಿ ಕೂಸಿಗೆ ತಗೊಂಡು ಬಂದ್ರು.
ಬಂದು ಏನು ಮಾಡ್ತಾರಿಪ್ಪ?
ಎತ್ತ ಮಗನ ತಾಯಿ ತಂದು ಮುತ್ತಗ ತೋರಿಸಿದರು.
ಮತ್ತೇನು ಮಾಡಿದ್ರಿ ಅವರು?
ಎಲ್ಲ ಲಿಂಗ ನೋಡಿ ಖುಷಿ ತಮ್ಮ ಆನಂದ ಪಟ್ಟಿದರು. ಇವರೇ ಮುಗಳಕೋಡದ ಪಟ್ಟಾಧಿಕಾರ ನನ್ನ ಸದ್ಗುರು. ಎರಡನೇ ಜನ್ಮದಲ್ಲಿ ಹುಟ್ಟುತ್ತೀನಿ ಅಂತ ನನಗ ಕೊಟ್ಟಿದ ಮಾತ ಆಳಂದ ತಾಲೂಕ ಜಂಬಿಗೆಯಲ್ಲಿ ಬಂದ ನಾವಾಗ.
ಜಿಯ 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 ಜಿ ಆ.
ಎಲ್ಲರಿಗೆ ಕರೆದುಕೊಂಡು ನಾಮಕರಣ ಮಾಡ್ತಾರ ಇವರು.
ಏನಂತಾರೆ?
ಎರಡನೇ ಜನ್ಮದಲ್ಲಿ ಸಿದ್ಧಲಿಂಗ ಜನಸಿ ಬಂದ್ರು ಆವಾಗ.
ಮತ್ತೇನು ಮಾಡ್ಬೇಕಂತಾರ?
ಅದಕ್ಕೆ ಮಹಾತ್ಮರಿಗೆ ಇದು ಒಂದೇ ಜನ್ಮ ಇರಂಗಿಲ್ಲ, ಮಹಾತ್ಮರಿಗೆ ಅನೇಕ ಜನ್ಮಗಳನ್ನು ಮಾನವ ಜನ್ಮನೇ ಎತ್ತುವಂಥ ಸಾಮರ್ಥ್ಯ ಇರ್ತದೆ ಅವರಿಗೆ.
ಹೌದು ಹೌದು.
ಇದು ನಮ್ಮಂಥವ್ರು ನಿಮ್ಮಂಥವ್ರಿಗೆ ಇದು ಕೊನೆ ಜನ್ಮ. ಅವರು ಏನು ಮಾಡಿದ್ರು, ನಾನು ಹುಟ್ಟುವಾಗೆ ಕಿವಿಗೆ ತೂತಿರ್ತಾವು, ಬೆನ್ನಿಗೆ ಪದ್ಮ ಇರ್ತದ, ನೀ ಬಂದು ಖೂನ ಹಿಡಿ ಎರಡನೇ ಜನ್ಮದಲ್ಲಿ ಆಳಂದ ತಾಲೂಕ ಜಂಬಿಗೆಯಲ್ಲಿ ಚನವೀರಯ್ಯ ಶರಣಮ್ಮ ತಾಯಿ ಉದರದಿಂದ ಜನಸ್ ಬರ್ತೀನಿ ನಾನು ಜಂಗಮನ ಮನ್ಯಾಗ. ಅವಾಗ ಹುಟ್ಟಿ ಬಂದಾಗ ನನ್ನ ಮಠ ನನಗೆ ಬಿಟ್ಟು ಹೋಗತ್ತೆ ನೀ ಅಂತ ಹೇಳಿದೆ.
ಹೌದಲ್ರಿ.
ಮತ್ತೆ ಹೊರಳಿ ಅವನ ಹೆಸರಲ್ಲೇ ಕೊಟ್ಟವ, ಮತ್ತೆ ಹೊರಳಿ ಇವನ ಹೆಸರಲ್ಲೇ ತೊಗೊಂಡ್ರವರು. ಅದಕ್ಕೆ ಪ್ರಸಿದ್ಧ ನಿಶಿತು ಭರತ ಖಂಡದಲ್ಲಿ ಕಮರಿಲ್ಲ ಚಾಣಪೀಠ ಅಂತ ಹೇಳ್ಯಾರ.
ಹೌದು ಹೌದು.
ಅದಕ್ಕೆ ಮೂರ್ತಿ ಮರಿ ಆದರೂ ಕೀರ್ತಿ ಅಜ್ರಾಮುಳಿಸಿದಾರ ಅವರು. ಯಾಕಂದ್ರೆ ಇಂತಿಂಥವ್ರು ಮಹಾತ್ಮರು ಇಲ್ಲಿ ಜನಿಸಿ ಬಂದಿದ್ರು ಈ ಭರತ ಖಂಡದಲ್ಲಿ. ಈ ಸಿದ್ದರಾಮ ಶಿವಯೋಗಿಗಳಿಗೆ ಎಲ್ಲರೂ ಕೂಡಿ ತೊಟ್ಟದೊಳಗೆ ಹಾಕಿ ನಾಮಕರಣ ಮಾಡ್ತಾರೆ ಎಲ್ಲಿಂಗ್ ಮುತ್ತರ ಸಮ್ಮುಖದಲ್ಲಿ.
ಹೌದಲ್ರಿ.
ಅದಕ್ಕೆ ಈ ನಾಮಕರಣಕ್ಕೆ ತಮ್ಮಲ್ಲಿ ಎಷ್ಟೇ ಹತ್ತು ರೂಪಾಯಿ ಇರಲಿ, ಒಂದು ರೂಪಾಯಿನೇ ಇರಲಿ, ಸ್ಫೂರ್ತಿ ಪಡಗನೆ ಒಂದು ತೊಟ್ಲ ತಿಳಿದುಕೊಂಡು ಇದರಲ್ಲಿ ಹಾಕಿ ನಮಸ್ಕಾರ ಮಾಡಬೇಕು. ಈ ಮಹಾತ್ಮರ ಈ ಚೋಳ ಪದಕ್ಕೆ ಶೋಭೆ ತರಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ತಾ ಇದ್ದೀನಿ. ಓಂಕಾರವೋ ಶದ ಯೋಧ ಮೂರ್ತಿ ನೀನು ಜಗದ ಭರತ ಯಾನೆ ಜೋ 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 ಜೋ, ಜಗದ ಭರತ ಯಾನೆ ಜೋ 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 ಜೋ. ತಂದಿ ಚನವೀರಯ್ಯ ತಾಯಿ ಶರಣಮ್ಮಯೂರ ಪುತ್ರಯ್ಯಾನೆ ಜೋ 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 ಜೋ
ಜೋ ಜೋ ಜೋ ಜೋಗಿಯಾಗ ಗಾಗಿಯಾಗ ಗಿಯ ಆ
ಓಂಕಾರವೋಷದ ಯೋಧ ಮೂರ್ತಿ ನೀನು ಜಗದ ಭರತ ಯಾನೆ ಜೋ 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 ಜಗದ ಭರತ ಯಾನೆ ಜೋ ಜೋ ಜೋ
ಜೋ ಜೋ ಜೋ ಜೋ ಜೋ
ತಂದಿ ಚನವೀರಯ್ಯ ತಾಯಿ ಶರಣಮ್ಮಯೂರ ಪುತ್ರಯ್ಯಾನೆ ಜೋ ಜೋ.
ಜೋ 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 ಗಿಯಗ ಗಾಗಿಯಗ ಗಿಯ ಆ
ಆತನೇ ಮುರುಗಿಂದ ರಾಯ ಗುರುಗಳ ಪ್ರಸಾದದಲ್ಲಿ ಹುಟ್ಟಿ ಬಂದವನೇ ಜೋ ಜೋ ಜೋ
ಜೋ ಜೋ ಜೋ
ಹುಟ್ಟಿ ಬಂದವನೇ ಜೋ ಜೋ ಜೋ.
ಜೋ ಜೋ ಜೋ
ಎಲ್ಲಾರ ಗುರು ಎಲ್ಲ ಲಿಂಗನ ಸದ್ಗುರು ಸಿದ್ದರಾಮಯ್ಯ ಜೋ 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 ಜೋ.
ಜೋ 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 ಗಿಯಗ ಗಾಗಿಯಗ ಗಿಯ ಆ
ಮೊದಲನೇ ಅವತಾರದಲ್ಲಿ ಸಿದ್ಧಲಿಂಗ ಅನಸಿ ಭವಕ ಬಂದಯ್ಯ ಜೋ ಜೋ ಜೋ
ಜೋ ಜೋ ಜೋ
ಭವಕ ಬಂದಯ್ಯ ಜೋ ಜೋ ಜೋ.
ಜೋ ಜೋ ಜೋ
ಪ್ರಾಯದಲ್ಲಿ ಸಂಸಾರ ತ್ಯಾಗ ಮಾಡಿ ಶ್ರೀಸಲಕ ಬಂದವನೇ ಜೋ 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 ಜೋ.
ಜೋ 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 ಗಿಯಗ ಗಾಗಿಯಗ ಗಿಯ ಆ
ಮೊದಲೇ ಅವತಾರದಲ್ಲಿ ಸಿದ್ಧಲಿಂಗ ಅನಸಿ ಭವಕ ಬಂದಯ್ಯ ಜೋ ಜೋ ಜೋ
ಜೋ ಜೋ ಜೋ
ಭವಕ ಬಂದಯ್ಯ ಜೋ ಜೋ ಜೋ.
ಜೋ ಜೋ ಜೋ
ಎಲ್ಲಾರ ಗುರು ಎಲ್ಲ ಲಿಂಗನ ಸದ್ಗುರು ಸಿದ್ದರಾಮಯ್ಯ ಜೋ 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 ಜೋ.
ಜೋ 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 ಗಿಯಗ ಗಾಗಿಯಗ ಗಿಯ ಆ
ನಾಮಕರಣ ಇಟ್ಟು ಇವರು ಎಲ್ಲಾರು ಹೊರಟು ಹೋದ್ರು.
ಹೌದ್ರಿ.
ಈ ಸಿದ್ದರಾಮ ಶಿವಗೆ ನಾಮಕರಣ ಆದಾಗ
ಅವಾಗ ಏನಾದ್ರಿ?
ಎಲ್ಲ ಲಿಂಗ ಹೋಗಿ ನಿಂತು ಹೇಳದ ಜಂಬಿಗೆ ಊರಾಗ, ನನ್ನ ಮುಗುಳು ಕೋಡದ ಅಧಿಕಾರಿ ಇವರೇ ಅಂತ ನಾವಾಗ.
ಆ
ಮುಂದ ಪ್ರಾಯಕ ಬರಲಾಕತ್ರು ಕನ್ನಡದಾಗ ಪುರಾಣ ಹೇಳಿ ಮುಂದೆ ಕೊಟ್ರು ಇವರಿಗೆ ಅಚಲರಿ ಮಠದಾಗ.
ಆ ಜಿಯ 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 ಜಿ ಆ
ಪುರಾಣ ಪ್ರವಚನ ಯಾವತ್ತು ಹೇಳ್ಕೋತ ಇವರು ಬಂದ್ರು.
ಹೌದು ಹೌದು.
ಕಾಮ ಕ್ರೋಧ ಮದ ಮಚ್ಚರ ಮೋಹ ಇಟ್ಟಿದ ಮೂಲ್ಯಾಗ
ಅವು ಏನು ಮಾಡಿದ್ರಪ್ಪ?
ಸ್ವಲ್ಪ ಮದ್ಯಪಾನದ ನಾದ ಬಿದಿತು ಮುಂದ ಬರಿದಂಗ ಈ ಮುಳ್ಕೋಡದ ಜನ ಮಾತಾಡಕತ್ತು ಆವಾಗ.
ಆ ಹಾ
ಹಗಲು ರಾತ್ರಿ ಕುಡಿಯುವುದು ಕಲ್ತು ಮಠ ಕೊಟ್ಟ ನಡೀತದ ಹ್ಯಾಂಗ, ನಾವು ಮಾತ್ರ ಅಧಿಕಾರ ಕೊಡುವುದಿಲ್ಲ ಆವಾಗ.
ಜಿಯ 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 ಜಿ ಆ
ಎಲ್ಲ ಲಿಂಗನ ಗುರುಗಳಂತ ಇವನಿಗೆ ಅಧಿಕಾರ ಕೊಡಬೇಕಂತ,
ಏನ್ ಮಾಡಿದ್ರಿಪ್ಪ ಅವರು?
ಇವಾಗ ಅಧಿಕಾರ ಕೊಟ್ರ ಘಾತ ಆಗತದಪ್ಪ ಜಗದಾಗ.
ಮತ್ತೇನ್ ಮಾಡ್ತಾರ್ರಿ?
ನಾವು ಸುತ್ತಿನ ಹಳ್ಳಿ ಕಟಿಗಿ ಒಟ್ಟುನು ಜಾತ್ರೆಯ ಒಳಗ ಅಗ್ನಿ ಹಾಪುಟು ಮಾಡಿ ಅಗ್ಗಿ ಹಾಯ್ಲಿ ಆವಾಗ.
ಹಾಯ ಹಾ
ಸುತ್ತಿನ ಅಗ್ಗಿ ಕುಂಡ ತಂದು ಅಗ್ನಿ ಪುಟು ಮಾಡಿದರು, ಅಗ್ಗಿ ಹಾಯ್ದು ಜೀವಂತ ಇದರ ಕೊಡುನು ಆವಾಗ.
ಹಾ ಜಿಯ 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 ಜಿ ಆ
ಎಲ್ಲ ಲಿಂಗ ಸಿದ್ಧರಾಮ ಶಿವಯೋಗಿಗೆ ಹೇಳತಾನ, ಗುರುಗಳೇ ಅಗ್ಗಿ ಹಾಯುವುದು ಐತಿ ನೀವು ನಾಳಿಗ,
ಏನ್ ಹೇಳ್ತಾರ್ರಿ?
ಹೌದ್ರಿ.
ಜಳಕ ಮಾಡಿ ಅಗ್ಗಿ ಹಾಯ್ರಿ ಅಂತ ಹೇಳ್ದ ಗುರುವೀಗ. ಮಗನೇ ಒಮ್ಮೆ ಜಳಕ ಮಾಡ್ಲಿ ಮತ್ತ ಮಾಡುವುದು ಹ್ಯಾಂಗ?
ಹಾ
ಈ ಎಲ್ಲಿಂಗ್ ಮುತ್ತವ್ರೇನಂದ್ರು, ಇವರು ಭಯಾನಕವಾದಂಥ ಸುತ್ತಿನ ಹಳ್ಳಿ ಕಟ್ಟಿಗೆ ತಗೊಂಡು ಬಂದು ಹೊತ್ತು ಅಗ್ನಿ ಪುಟ್ಟಿ ಮಾಡಿದ್ರು ಅವ್ರು.
ಹೌದು ಹೌದು.
ಅದು ಎಷ್ಟು ಅಗ್ನಿ ಪುಟ್ಟಿ ಮಾಡಿದ್ರಪ್ಪ ಅಂದ್ರೆ ಇಪ್ಪತ್ತು ಮಾಡಿದ ಮ್ಯಾಗ ಮನುಷ್ಯ ಇದ್ರು ಜಳ ಹತ್ತು ಸಾಯ್ಬೇಕು ಅಷ್ಟು ಅಗ್ನಿ ಪುಟ್ಟಿ ಮಾಡಿದ್ರು ಅವ್ರು.
ಹೌದಲ್ರಿ.
ಒಂದು ಪಕ್ಷಿ ಹಾಡಿದ್ರೆ ಮ್ಯಾಗ ಸುಟ್ಕೊಂಡು ಸಾಯ್ಬೇಕು ಒಳಗೆ.
ಹೌದು.
ಇದ್ರಾಗ ಹಾಯ್ದು ಜೀವಂತಿದ್ದ ಅಂದ್ರೆ ಇವ್ನಿಗೆ ಮಠ ಬಿಡ್ತೀವಿ ನಾವು ಅಂದ್ರು.
ಹೌದು ಹೌದು.
ಮೊದಲಿನ ಸಿದ್ಲಿಂಗಿದ್ರೆ ಹಾಯಲಿಲ್ಲ ಅಂತವ್ರಂದ್ರು.
ಹೌದಲ್ರಿ.
ಆಯ್ತು ಯಾಕಾಗಲ್ಲ ಅಂತ ಹೇಳಿ ಎಲ್ಲಿಂಗ್ ಮತ್ತೆ ಏನಂದ ತಿಳಿಸಿ ಮಾಡಿದಾಗ, ನೋಡ್ರಿ ಗುರುಗಳ ನಾಳೆ ಅಗ್ಗಿ ಹಾಯ್ದೈತಿ ಜಳಕ ಮಾಡಿ ಹಾಯ್ರಿ ನೀವು ಅಂದ.
ಏನಂತಾರ್ರಿ? ಹೌದು.
ಈ ಸಿದ್ದರಾಮ ಶಿವಗಳಿಗೆ ಸಿಟ್ಟು ಬಂದುಬಿಡ್ತು.
ಏನ್ ಮಾಡ್ರು?
ಅಲ್ಲೋ ಎಲ್ಲರೂ ಜನ ಮಾತಾಡ್ದಂಗ ನೀನು ಮಾತಾಡಿದ್ರೆ ಹೆಂಗ ಅಂದ್ರು.
ಹೌದು.
ನಾನು ಕಾಮ ಕ್ರೋಧ ಮದ ಮಚ್ಚರ ಮೋಹಲೋಪಾದಿಗಳನ್ನು ಎಲ್ಲ ಮೂಲ್ಯಾಗಿಟ್ಟು ಬಂದಾವಿಲ್ಲಿ. ನಾನು ಒಮ್ಮೆ ಜಳಕ ಮಾಡಿ ನೀವು ಮತ್ತೊಮ್ಮೆ ಜಳಕ ಮಾಡಂಗಿಲ್ಲ.
ಹೌದಲ್ರಿ.
ಹಾಂ, ಮತ್ತೊಮ್ಮೆ ಜಳಕ ಮಾಡೋದು ಏನು ಅವಶ್ಯಕತೆ ಅದ? ಏನು ಯಾರಿಗಾರ ಕಾಮ ದೃಷ್ಟಿಯಲ್ಲಿ ನೋಡಿನಿ, ಏನು ಅನ್ಯ ದೃಷ್ಟಿಲಿಂದ ಯಾರ್ದು ಕೆಡ್ಸ್ಕಿನಿ, ಏನು ಮಾಡಿನ? ನೀನು ಅವ್ರು ಮಾತಾಡ್ತಾರಂತ ಮಾತಾಡಬೇಡ, ನಾಳೆ ನಾ ಅಗ್ಗಿ ಆಯ್ತೀನಿ ನೋಡಾಕತ್ನಿ ಅಂತ ಹೇಳ್ತಾನೆ. ಜಳಕ ಮಾಡಿ ಅಗ್ಗಿ ಹಾಯಿರಿ ಅಂತ ಎಲ್ಲಿಂಗ್ ಹೇಳಿದ್ದ ಗುರವೀಗಿ, ಹೇಳಿದ ಗುರವೀಗಿ.
ಹೀಗ ಈಗ
ನಾವು ಒಮ್ಮೆ ಜಳಕ ಮಾಡಿ ನಿಂತ ಬಲಗಲಿಟ್ಟ ಬೆಂಕಿ ಆಗ ಹೋಗಿ.
ಹೇ ಹೋ ಜಿಯ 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 ಜಿ
ಒಮ್ಮೆ ಜಳಕ ಮಾಡಿನಿ ಮತ್ತೊಮ್ಮೆ ಯಾಕ ಮಾಡ್ಲಿ?
ಹೌದು ಹೌದು.
ಏ ಪಟ್ಟದ ಹೋಗಿ ಬಲಗಾಲಿಟ್ಟ ಬೆಂಕಿಯ ಒಳಗ.
ಅವಾಗ ಏನಾಯ್ತ್ರಿಪ್ಪ ಅಗ್ನಿ?
ಎಲ್ಲಿ ಕಾಲ ಇಟ್ಟ ಅಲ್ಲೇ ನೀರ ಪುಟಿತೋ ಬೆಂಕ್ಯಾಗ, ಅದು ಅಗ್ನಿಯ ಶಾಂತ ಆಯ್ತು ಕಾಲ ಇಟ್ಟಾಗ.
ಹಾ
ಬೆಂಕಿ ಇವರು ಕಾಲ ಇಟ್ಟ ಜಾಗದಲ್ಲಿ ಆರ್ಕೋತ ಬತ್ತು ಮೊದಲಿನ ಸಿದ್ಧಲಿಂಗ ಇವನೇ ಆವಾಗ.
ಹಾ ಜಿಯ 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 ಜಿ ಆ
ಹವದು ಈ ಸಿದ್ಧಲಿಂಗೆಂದು ಪಾದಕ ಬಿದ್ರು ಬಂದು ಮುಂದ ಇವರ ಮಠ ಇವರಿಗೆ ಕೊಟ್ಟರು ಆವಾಗ.
ಬೀಳಾರ್ದ ಏನ್ ಮಾಡ್ತಾರಿ? ಮತ್ತೇನಾಯ್ತ್ರಿ?
ಮೂರ್ತಿ ಮರಿಯಾದ್ರೂ ಕೀರ್ತಿ ಉಳಿತು ಇಂದಿನವರೀಗ, ಮೂರ್ತಿ ಮರಿಯಾದ್ರೂ ಕೀರ್ತಿ ಉಳಿತು ಇಂದಿನವರೀಗ.
ಹಾ
ಅಂದೇವಾಡಿವರ ಕವಿ ಗೈಬಿಷ ಬಂದು ಸಾರಿ ಹೇಳಿದ ನನಗ.
ಹಾ ಜಿಯ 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 ಜಿ ಆ
ಗುರುವಿನ ದಯ ಇದ್ರ ನರರ ಭಯ ಇಲ್ಲ, ಏ ನರ ಮನುಷ್ಯ ಕಾಡಾವ ಬೇಗು ಬೆಳಗ.
ಹೌದು ಹೌದ್ರಿ, ಹೌದು.
ಗುರುವಿನ ದಯ ಇದ್ರ ನರರ ಭಯ ಇಲ್ಲವನೀಗ, ಈ ಗುರುದಯ ಬಾಳ ಇತ್ತು ಮಸಿಮಾಳದವಾಗ.
ಹಾ ಹಾ
ಪಡವಿಯ ಪ್ರಖ್ಯಾತ ನನ್ನ ವರಪುರ ಮಸಬಿನಾಳ ಮೌಲ ಶ್ಯಾಮ ಕಂದಾರ ಹಾಡಿದ ಹಿಂಗ.
ಜಿಯ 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 ಜಿ ಆ
ಹಾದಿ ಹಿಡಿದು ನೀನು ಹಾಡುತ್ತ ಬರಬೇಕ, ಭೇದ ತಿಳಿಯತಾದ ಎಲ್ಲರಿಗ.
ಎಲ್ಲರಿಗ ಜಿಯ.